ಅಮ್ಮ, ಅಮ್ಮ, ನಂದಿನಿ.
ಸೂರ್ಯ ಬಂದೇನೋ? ಅಲ್ಲೆಲ್ಲ ಡೆಕೋರೇಷನ್ ಎಲ್ಲ ನಾ ಮಾಡೋದು ಮುಗಿತಾ? ಚೆನ್ನಾಗಿ ಮಾಡಿರ್ತಾನೆ ಡೆಕೋರೇಷನ್ ಎಲ್ಲ ನಾ ಸೀಮಂತಕ್ಕೆ?
ಹೂನಮ್ಮ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ನಾನೇ ಮುಂದೆ ನಿಂತ್ಕೊಂಡು ಮಾಡಿಸಿದ್ದೀನಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ರೆಡಿ ಆದ್ರ ನೀವು? ಅದಕ್ಕೆ ಏನು ಮಾಡ್ತಿದ್ದಾರೆ? ನಂದಿನಿ ಏನು ಮಾಡ್ತಿದ್ದಾಳೆ? ಬೇಗ ರೆಡಿಯಾಗಿ ಬರ್ರಿ ನೀವೆಲ್ಲನ.
ಹ್ಞೂ ಕಣೋ, ಬರ್ತೀವಿ. ಹಾ, ನಾನು ಇನ್ನನ ಬೇರೆ ಸೀರೆ ಉಡ್ಕೋಬೇಕು. ನಿಮ್ಮ ಅತ್ತಿಗೆನೋ ಸೀರೆ ಉಡ್ಕೊಂಡು ರೆಡಿ ಆಗ್ತಾ ಇದ್ದಾರೆ. ನಂದಿನೀನು ನಿಮ್ಮ ಅತ್ತಿಗೆನೋ ಸೀರೆ ಮಾಡ್ತಾ ಇದ್ದಾರೆ. ಆಮೇಲೆ ಅಲ್ಲಿ ಇನ್ನು ಯಾರನ್ನ <coughs> ಊರಿನ ಹೆಂಗಸ್ರು ಯಾರನ್ನ ಬಂದ್ರೆ ಅಲ್ಲಿ ಕುತ್ಕಮ್ಮ ಕೇಳು, ಬರ್ತಾರೆ ಎಲ್ಲ ಹೊರಟು ಹೋಗ್ಬೇಡ್ರಿ ಅಂತ ಅನ್ನು. ತಿರ್ಗಾ ಯಾರು ಬಂದಿಲ್ಲ ಅಂತನ ವಾಪಸ್ ಹೋದಾರು, ಬರ್ತಾರೀಗ ರೆಡಿಯಾಗಿ ಅಂತಾನ. ನಿಮ್ಮ ಅಣ್ಣ ಎಲ್ಗೋದ?
ಅವನು ಎಲ್ಗೋದ್ನೋ ಗೊತ್ತಿಲ್ಲ ಕಣಮ್ಮ. ಅವನು ಅಲ್ಲಿ ಅದೇ ಎಲ್ಲ ಅಡುಗೆ ಮಾಡಿಸ್ತಾ ಇದ್ದ, ಅಲ್ಲಿರ್ಬೇಕು ಅಡುಗೆ ಸಾಲಾಗೆ. ಹಾಂ.
ನಿನ್ನ ಹೆಂಡತಿ ಎಲ್ಗೋದ್ಲು? ಗಂಗಾನೇ ಕಾಣಿಸ್ತಾ ಇಲ್ಲ. ಅವಳು ಒಂದು ಹೊಸ ಸೀರೆ ಉಡ್ಕೊಂಡು ರೆಡಿ ಆಗ್ಬೇಕು ತಾನೆ ಸೀಮಂತಕ್ಕೆ. ಆ ಎಲ್ಗೋ ಹೋಗಿದ್ದಾಳೆ ನೋಡು, ಎಲ್ಗೋದ್ಲು ನೋಡು ಒಂದಿಟ್ಟು ಕರ್ಕಂಬ.
ಹೌದಾ? ಆಗಳಮ್ಮ ಅಲ್ಲಿ ಬರ್ತಾ ಇದ್ದಾಳೆ. ಅವ್ರ ಅಮ್ಮ ಇರ್ಮಂತಕ್ಕೆ ಹೋಗಿದ್ಲೇನೋ.
ಏ ಗಂಗಾ ಬಾರಿ ಇಲ್ಲಿ ಜಲ್ ಜಲ್ದು. ಇವತ್ತು ಯಾಕೆ ನಿಮ್ಮ ಅಮ್ಮ ಇರ್ಮಂತಕ್ಕೆ ಹೋಗ್ತೀಯ? ನಿಮ್ಮ ಅಮ್ಮನೇನೆ ಇಲ್ಲಿ ಸೀಮಂತಕ್ಕೆ ನಾ ಬರಕ್ ಹೇಳಿದೀನಿ, ನಿಮ್ಮ ಅಮ್ಮನೇ ಇಲ್ಲಿಗೆ ಬರ್ತಾಳಮ್ಮ, ನೀನು ಅಲ್ಲಿಗೆ ಬೇರೆ ಹುಡುಕೊಂಡು ಹೋಗಿದ್ಯಾ. ಬಾ ಜಲ್ದಿ. ಏನತ್ತೆ ಏನು ಅಂತ ಕೇಳ್ತೀಯಲ್ಲ? ಇವತ್ತು ಕವಿತಂದು ಸೀಮಂತ ಇಟ್ಕೊಂಡು ನೀನು ನಿಮ್ಮ ಅಮ್ಮ ಇರ್ಮಂತಕ್ಕೆ ಹೋಗಿದ್ದೆ. ಹೋಗ್ಲಿ ಬಿಡು, ಬಂದಲ್ಲ ಸದ್ಯ. ನಿಮ್ಮ ಅಮ್ಮಿಗೂ ಹೇಳ್ ಬರಕ್ಕಿಲ್ವಾ ಬಾರಮ್ಮ ಸೀಮಂತಕ್ಕೆ ಅಂತಾನ? ಹಾ, ನಾನು ಹೇಳ್ ಬಂದಿದ್ದೇನೆ, ಸಾಯಂಕಾಲ ಬರ್ತೀನಿ ಅಂತ ಹೇಳಿದ್ಲು ಶಾಂತಮ್ಮ. ಹೆಂಗೋ ಗೊತ್ತಿಲ್ಲ, ಬರ್ತಾರೇನೋ. ನಾನು ಅಲ್ಲಿಗೆ ಹೋಗಿರ್ಲಿಲ್ಲ, ಎಲ್ಲ ಬೇರೆ ಹತ್ರ ಹೋಗಿದ್ದೆ. ಹೌದಾ, ಸರಿ ಆಯ್ತು. ನೀನೊಂದು ಹೊಸ ಸೀರೆ ಉಟ್ಕೊಂಡು ಬಾ, ಹೊರಡ್ ಬಾ ಸೀಮಂತಕ್ಕೆ. ಅಯ್ಯೋ ಅತ್ತೆ, ನನಗೆ ಸೀರೆ ಗೀರೆ ಎಲ್ಲ ಉಟ್ಕೊಳ್ಳೋಕೆ ಇಂಟ್ರೆಸ್ಟೇ ಇಲ್ಲ, ನೀವೇ ಹೋಗಿ ಅತ್ತೆ, ನನಗೆ ಯಾಕೋ ಸ್ವಲ್ಪ ಮನಸ್ಸೇ ಇಲ್ಲ. ಅಯ್ಯೋ ಮನ್ಸಿಲ್ವಂತೆ ಮನ್ಸು. ಇವತ್ತು ಎಷ್ಟು ಸಂತೋಷವಾಗಿರ್ಬೇಕಾಗಿರೋ ದಿನ. ಏನೇ ಗಂಗಾ ನೀನ್ ಹಿಂಗಂತಿದ್ಯಾ? ಹೋಗು. ಹಾ, ಮನೆಯೊಳಗಿ ನೀನೇನೆ ಹಿಂಗೆ ಇಂಟ್ರೆಸ್ಟ್ ಇಲ್ಲ ಅಂತೇಳಿ ಈ ತರ ಇದ್ರೆ ಯಾರನ್ನ ಏನನ್ನಲ್ಲ. ನಡಿ ನಡಿ, ಹೊಸ ಸೀರೆ ಉಟ್ಕೊಂಡು ರೆಡಿಯಾಗಿ ನಡಿ. ಹಾ, ಎಲ್ಲ ಕೆಲಸನ ಮುಂದೆ ನಿಂತ್ಕೊಂಡು ಮಾಡೋದ್ ಬಿಟ್ಟು ಎಲ್ಲೆಲ್ಲೋ ಹೋಗ್ತೀಯ. ಹಾ, ಆ ಫ್ರೆಂಡ್ ಮಾತಾಡ್ತೀನಿ, ಅವಳು ಮಾತಾಡ್ತೀನಿ, ಇವಳು ಮಾತಾಡ್ತೀನಿ ಅಂತಾನೆ.
ಗಂಗಾ, ಏನು ನಿನ್ನ ಪ್ರಾಬ್ಲಮ್ಮು? ಹಾಂ, ಹೋಗು. ಸೀರೆ ಉಡ್ಕೊಂಡು ಅತ್ತಿಗೆ ಸೀರೆ ಉಡ್ಕೊಂತ ಇದ್ದಾರೇನೋ, ರೆಡಿ ಆಗಿದ್ದಾರೇನೋ ನೋಡಿ, ಒಂದು ಸ್ವಲ್ಪ ಅವ್ರಿಗೆ ರೆಡಿ ಆಗಕ್ಕೆ ಹೆಲ್ಪ್ ಮಾಡು ಹೋಗು. ಎಲ್ಲೆಲ್ಲೋ ಹೋಗ್ತೀಯ. ಹಾಂ, ಹೋಗು ಹೋಗು. ಎಲ್ಲ ಡೆಕೋರೇಷನ್ ಎಲ್ಲ ರೆಡಿ ಆಗಿದೆ. ಊಟದ ಹತ್ರ ಅಲ್ಲೆಲ್ಲ ನಾನು ಅಣ್ಣನು ರೆಡಿ ಮಾಡ್ಕೊತೀವಿ ಎಲ್ಲನ. ಎಲ್ಲ ರೆಡಿ ಆಗಿದೆ, ಹೊರಟು ಬರೋದೇ. ನೀವು ಬಂದರೆ ಸೀಮಂತ ಶಾಸ್ತ್ರ ಶುರು ಮಾಡೋಣ.
ಸರಿ ಆಯ್ತು, ಹೋಗಿ.
ಸೂರ್ಯ, ಸೂರ್ಯ, ಹೆಣ್ಮಕ್ಳು ಇನ್ನೂ ಹೊರಟಿಲ್ವೇನೋ? ನಿಮ್ಮ ಅತ್ತೆ ಏನು ಹೊರಟಿಲ್ವಂತ? ಅಯ್ಯೋ, ಇನ್ನೂ ರೆಡಿ ಆಗ್ತಾ ಇದಾರಂತಣ್ಣ. ನೀನೇನು ಇದೇ ಬಟ್ಟೆಲಿದೀಯಾ? ಬೇರೆ ಒಳ್ಳೆ ರೇಷ್ಮೆ ಪಂಚೆ, ರೇಷ್ಮೆ ಶರ್ಟು ಹಾಕೊಂಡು ಮಿಂಚದ್ ಬಿಟ್ಟು. ಅಯ್ಯೋ, ಸೀಮಂತ ನಿಮ್ಮ ಅತ್ತಿಗೆ ತಾನೇ, ನನಗೆಲ್ಲ ಯಾಕೆ ಬಿಡು. ಹಾಂ, ಸಾಕು, ನಾನು ಇದೇ ಡ್ರೆಸ್ಸಾಗೆ ಇರ್ತೀನಿ. ಸೀಮಂತ ಅತ್ತಿಗೆಗೆ ಆದ್ರೂ ಅದರಲ್ಲಿ ನಿನ್ನ ಪಾಲುನು ಐತೆ ತಾನೆ, ಅದಕ್ಕೆ ನೀನು ಕಾರಣ ತಾನೆ. ಹ್ಞೂ. <laughs> ಅಯ್ಯೋ, ಸುಮ್ಮನೆ ಇರಪ್ಪ, ನನಗೆ ನಾಚಿಕೆ ಆಗುತ್ತೆ. ನಾಚಿಕೆ ಗೀಚಿಕೆ ಎಲ್ಲ ಆಯ್ತು ಬಿಡಣ್ಣ. ಇನ್ನೇನು ಇನ್ನೊಂದು ತಿಂಗಳೊಳಗಡೆ ನಿನಗೆ ಪುಟ್ಟು ಪಾಪು ಬರುತ್ತೆ, ಡೇಡಿ ಡೇಡಿ ಅಂತಾನ.
ಓ, ನಿಮ್ಮ ಮಾತು ಸಾಕು, ಬಾರ ಚಂದ್ರು. ನೀನು ಬಿಳೆ ಅಂಗಿ ಬಿಳೆ ಪಂಚೆ ಉಟ್ಕೊಂಡು ಹೊರಡ್ ಬಾ. ಸೂರ್ಯ ಹೋಗಪ್ಪ, ನೀನು ಅಲ್ಲೆಲ್ಲ ನೋಡ್ಕ.
ಸರಿಯಮ್ಮ, ಆಯ್ತು.
ನಡಿಯೋ ನಡಿ. ಗಂಗಾ ಬಾ ಒಳಿಕೆ, ಯಾಕೆ ಇಲ್ಲಿ ನಿಂತ್ಕೊಂಡಿದ್ಯಾ?
ಕವಿತನಿಗೆ ಸೀಮಂತ ಶಾಸ್ತ್ರ. ನನಗೆ ಅದು ನನ್ನ ಜೀವನದಲ್ಲಿ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಬರಲ್ಲ, 90% ಬರಲ್ಲ, ಆಗಲ್ಲ ಅಂತ ಹೇಳವ್ರೆ ಡಾಕ್ಟ್ರು. ಅಯ್ಯೋ ದೇವ್ರೇ, ಬೇರೆಯವ್ರ ಸಂಭ್ರಮ ನೋಡಿನೇ ಖುಷಿ ಪಡಬೇಕು ನಾನು ಅಷ್ಟೇನೆ. ಇನ್ನೇನು ಮಾಡೋದು, ಎಲ್ಲರೂ ರೆಡಿಯಾಗಿ ಖುಷಿ ಖುಷಿಯಾಗಿದ್ದಾರೆ. ನಾನು ಹೋಗಿ ಯಾವ್ದಾದ್ರು ಒಂದು ಸೀರೆ ಉಟ್ಕೊಂಡು ಬರೋಣ ಅಷ್ಟೇ. ಆಗಾಳೆ ಲಸ್ಮಕ್ಕ, ಎಂತ ಸೆನಕ್ ಮಾಡ್ಯಾರ ಕಣಿ ಹೂವಿನ ಅಲಂಕಾರನ ಎಲ್ಲನ. ಆ ಸೂರ್ಯ ಚೆನ್ನಾಗಿ ಮಾಡ್ತಾನಲ್ವೇ? ಅವನಲ್ಲ ಕಣ್ಗುಂಡಜ್ಜಿ, ಯಾರನ್ನ ಕರ್ಸೇವನಿ ಡೆಕೋರೇಷನ್ ಮಾಡಾರ್ನ? ಹಾ, ಯಾರಿಗೋನೋ ದುಡ್ಡು ಕೊಟ್ಟು ಕರ್ಸೇವನಿ ಬಿಡು, ಅವ್ರಿಗೇನು ಕಮ್ಮಿ ಆಗೈತಿ, ಮಾಡ್ಲೇಳು ಚೆನ್ನಾಗಿ. ಹಾ, ಮಸ್ತಾಗೈತಿ. ಹೌದು ಲಕ್ಷ್ಮೀದ ಅಕ್ಕ, ಚೆನ್ನಾಗೇ ಮಾಡಿದ್ದಾರೆ ಗುಂಡದ ಅಕ್ಕ. ಡೆಕೋರೇಷನ್ ಅಂತೂ ತುಂಬಾ ಇಷ್ಟಾಗೆ ಆಯ್ತು. ಗುಂಡಜ್ಜಿ, ನಿಮ್ ಕಾಲದಾಗೆಲ್ಲ ಇಂಥದೆಲ್ಲ ಇತ್ತ ಸೀಮಂತ ಗೀಮಂತ ಎಲ್ಲನ? ಅಯ್ಯೋ, ಸೀಮಂತನೂ ಇಲ್ಲ ಗೀಮಂತನೂ ಇಲ್ಲ. ಯಾವಾಗ ಬಸ್ರಿ ಆದ್ವಿ, ಯಾವಾಗ ಹೆರಿಗೆ ಆತು ಎಂಬುದೇ ಗೊತ್ತಾಗ್ತಿರಲಿಲ್ಲ ನಮ್ಗೆ. ಹಾ, ಈಗ ಬಸ್ರಿ ಆದ್ಮೇಲೂ ಬಾಣ್ತಿ ಆದ್ಮೇಲೂ ಎಲ್ಲ ಫೋನ್ನಾಗ ಆಗ್ತವೆ. ಎಲ್ಲರಿಗೂ ಗೊತ್ತಾಗುತ್ತೆ. ಫೋಟೋ ತಕ್ಕಮಕ್ಕಂತಾನೇ ರೆಡಿ ಆಗ್ತವೆ ಹೆಣ್ಮಕ್ಳು. ತಗ, ಏನ್ ಫ್ಯಾಷನ್ನು ಏನ್ ಕತ್ಯ. <laughs> ಗುಂಡದ ಅಕ್ಕ, ಇದು ನಿಮ್ದು ಕಾಲಾಗೆ ಅಲ್ಲ, ಎಲ್ಲ ಫೋನ್ ಮಯ. ಏನೇ ಇದ್ರು ಎಲ್ಲ ಫೋನಲ್ಲೇ ನೋಡೋದು. ಹಾ.
ಓ ಗುಂಡಜ್ಜಿ, ಲಸ್ಮಕ್ಕಯ್ಯ, ಭಾನು ಅಕ್ಕ ಎಲ್ಲ ಬಂದ್ರಾ? ಬರ್ತಾರೆ ಇರಿ.
ನಾವೆಲ್ಲ ಬಂದ್ವಪ್ಪ. ಇನ್ನೂ ಸೀಮಂತ ಮಾಡ್ಕೊಳ ಅಂತ ನಿಮ್ಮ ಅತ್ತಿಗೆನೆ ಬರ್ಲಿಲ್ವಲ್ಲೋ, ಕರ್ಕೊಂಬರವ ನಿಮ್ಮ ಅತ್ತಿಗೆ, ನಿಮ್ಮ ಅಣ್ಣಯ್ಯ, ನಿಮ್ಮ ಅಮ್ಮಯ್ಯ, ನಿಮ್ಮ ತಂಗಿ ಎಲ್ಲರೂ ಬರ್ಲಿ ಬೇಗ.
ಬರ್ತಾರೆ ಬರ್ತಾರೆ, ರೆಡಿ ಆಗ್ತಾ ಇದ್ದಾರೆ, ಬರ್ತಾರೆ.
ಹ್ಞೂ, ಬಂದ್ರಲ್ಲಪ್ಪ ನಿಮ್ಮ ಅತ್ತಿಗೆನೋ ನಿನ್ನ ತಂಗಿನೋ. ಬಾರಮ್ಮ ಕವಿತಾ, ಕೂತ್ಕೋ ಬಾ. ಅತ್ತಿಗೆ ಅತ್ತಿಗೆ, ಹೋಗಿ ಕೂತ್ಕೋ ಹೋಗಿ.
ಅಣ್ಣ ಬಾರಣ್ಣ ನೀನು, ಅದಕ್ಕೆ ಬಂಗ್ಲಾಗೆ ನಿಂತ್ಕೋ ಬಾ. ಓ ಅಮ್ಮ, ಗಂಗಾ ಎಲ್ಲರೂ ಬಂದ್ರಾ?
ಹೂನಪ್ಪ, ಎಲ್ಲರೂ ಬಂದ್ವಿ, ಇನ್ನೇನು ಶುರು ಮಾಡ್ರಿ. ಹಾ, ಗುಂಡಜ್ಜಿ, ಲಸ್ಮಕ್ಕ, ಬಾನು, ಹೆಂಗೋ ಎಲ್ಲರೂ ಬಂದಿದ್ದೀರಲ್ಲ. ಗಂಗಾ, ನಿಮ್ಮ ಅಮ್ಮ ಬರ್ಲಿಲ್ವೇನೆ? ಗೊತ್ತಿಲ್ಲ ಅತ್ತೆ, ಹೇಳ್ ಬಂದಿದ್ರೇನೋ, ಬರ್ತಾರೆ. ಹಾ, ಓ ಆಗೋ ಬಂದ್ಲಲ್ಲ ಶಾಂತಮ್ಮ. ಶಾಂತಮ್ಮ, ಹೆಂಗೋ ಬಂದ್ಯಲ್ಲ. ಹಾ ಸದ್ಯ. ಗುಂಡಜ್ಜಿ, ಇನ್ನೇನು ಶುರು ಮಾಡ್ರಿ. ಆ ದೇವ್ರು ನಿನಗೆ ಒಳ್ಳೇದು ಮಾಡ್ಲಮ್ಮ ಕವಿತಾ, ಎಲ್ಲ ಒಳ್ಳೇದಾಗ್ಲಿ, ಆರೋಗ್ಯವಾಗಿ ಇರು, ಯಾವ ತೊಂದರೆ ಆಗ್ದಂಗೆ ಹೆರಿಗೆ ಆಗ್ಲಿ. ಹಾ, ನಿಮ್ಮಂತ ದೊಡ್ಡರ ಆಶೀರ್ವಾದ ಕಣ್ಗುಂಡಜ್ಜಿ. ಹಾ, ನನಗೆ ನನ್ನ ತವ್ರ ಮನೆಯವರಾದ್ರೂ ನಮ್ಮಮ್ಮ ಯಾರೂ ಇಲ್ಲ. ಇಲ್ಲಿರೋ ನೀವೇ ನಮಗೆ ತಾಯಿ ಥರ. ಏನ್ ಮಾಡ್ತೀಯ, ನಮ್ಮ ಚಿಕ್ಕಮ್ಮ ಇದ್ದಾರೆ, ಅವರು ಬರಂಗಿಲ್ಲ. ನಮ್ಮಪ್ಪನೂ ಬರ್ತೀನಿ ಅಂತ ಹೇಳಿದ್ರು, ಯಾಕೋ ಬಂದಿಲ್ಲ. ನನ್ನ ತಂಗಿ ಇದ್ದಾಳೆ, ಅವಳಿಗೂ ಬರಬೇಕು ಅಂತ ಆಸೆ. ಆದ್ರೆ ಏನ್ ಮಾಡೋದು, ನಮ್ಮ ಚಿಕ್ಕಮ್ಮ ಕಳಿಸ್ಬೇಕಲ್ಲ, ಕಳಿಸಿಲ್ಲ. ಏನ್ ಬೇಜಾರು ಮಾಡ್ಕೋಬೇಡ ಬಿಡು, ಅವ್ರು ಬಂದಿಲ್ಲ ಅಂತನ, ನಾವೇ ಇದೀವಲ್ಲ ಸಾಕು, ನಮ್ಮನ್ನೇ ಅಮ್ಮ ಅಪ್ಪ ಅಂತ ಅನ್ಕೋ. ಎಲ್ಲ ಒಳ್ಳೇದಾಗುತ್ತೆ, ಏನು ಚಿಂತೆ ಮಾಡಬೇಡ. <laughs> ಸರಿ ಆಯ್ತು. ಏ ಗುಂಡಜ್ಜಿ, ಬರೀ ಆರತಿ ಬೆಳಗಿನ ಸಾಕಿ, ಒಂದು ಹಾಡು ಹೇಳು. ಏ ನನಗೆ ಬರಲ್ ಕಣೆ ಲಸ್ಮಕ್ಕ, ಬಾ ನೀನೇ ಹೇಳ್ಬಾ ಒಂದು ಪಿಕ್ಚರ್. ನಾವ್ ಯಾವ ನಾನು ಹೊಸ ಪಿಕ್ಚರ್ ನಾವು ಚೆನ್ನಾಗಿರ್ತವೆ, ನೀನು ಚೆನ್ನಾಗಿ ಕೇಳ್ತೀಯ ಬಾ ಇಲ್ಲಿ. ಹ್ಞೂ ಕಣೆ ಲಸ್ಮಕ್ಕ, ಹೇಳೊಂದು ಹಾಡ. ಹಾ. ಶ್ರೀ ಚಂದವಳ್ಳಿ ಸಿರಿ ಲಕ್ಷ್ಮೀ ದೇವಿಗೆ ಸೀಮಂತವಮ್ಮ, ಈ ಪುತ್ತಳಿ ಬೊಂಬೆ ತಾಯಿಯಾಗುವಳು ಆರೈಸಿರಮ್ಮ. ಶ್ರೀ ಚಂದವಳ್ಳಿ ಶ್ರೀ ಲಕ್ಷ್ಮೀ ದೇವಿಗೆ ಸೀಮಂತವಮ್ಮ, ಈ ಪುತ್ತಳಿ ಬೊಂಬೆ ತಾಯಿಯಾಗುವಳು ಆರೈಸಿರಮ್ಮ.
ಅಯ್ಯೋ, ನನಗೆ ಇಷ್ಟೇ ಅಮ್ಮ ಬರೋದು. ಸಾಕು ಬಿಡಿ ಲಕ್ಷ್ಮಿಂದ ಹಾಕ. ಹಾ, ಚೆನ್ನಾಗೇ ಹಾಡಿದ್ರಿ. ಹಾ, ಒಳ್ಳೇದಾಗ್ಲಮ್ಮ ಕವಿತಾ, ನಿನ್ಗೆ ಆ ದೇವರ ಆಶೀರ್ವಾದ ಇರ್ಲಿ. ಎಲ್ಲ ದೊಡ್ಡವರ ಆಶೀರ್ವಾದದಿಂದನ ಯಾವ ತೊಂದರೆ ಆಗ್ದಂಗೆ ನಾರ್ಮಲ್ ಡೆಲಿವರಿ ಆಗ್ಲಿ. ಅದೇ ನನ್ನ ಆರೈಕೆ. <laughs> ಸರಿ ಕಣ್ ಲಕ್ಷ್ಮಕ್ಕಯ್ಯ, ನಿನ್ನ ಆರೈಕೆ ಅಂತಾನೆ ನನಗೂ ನಾರ್ಮಲ್ ಡೆಲಿವರಿನೇ ಆಗ್ಲಿ ಸದ್ಯ ಸಾಕು. ಹಾ, ಸಿಜರಿನ್ ಗಿಜರಿನ್ ಆದ್ರೆ ಬೆನ್ನೋವು ಆ ನೋವು ಈ ನೋವು ಅಂತ ಹೇಳ್ತಲೇ ಇರ್ತಾರೆ. ಹೂನಮ್ಮ, ಹೆಂಗೋ ಅತ್ಲಾಗೆ ಬಿಡಮ್ಮ, ನಿನಗೆ ಅವಳಿ ಜವಳಿ ಮಕ್ಕಳಾಗ್ಲಿ. ಹಾ, ಒಂದು ಹೆಣ್ಣು ಒಂದು ಗಂಡು ಆಗ್ಬಿಟ್ರೆ ನಿಮ್ಮ ತಾತನೂ ಅಜ್ಜಿನೂ ಹಿಡಿಯಕ್ಕಾಗಲ್ಲ. ಮನೆಯಾಗೆ ಮೊಮ್ಮಕ್ಳಿಲ್ಲ ಮೊಮ್ಮಕ್ಳಿಲ್ಲ ಅಂಬರು. ಹೆಂಗೋ ನಿನ್ನಿಂದನ ಅವಳಿ ಜವಳಿ ಮಕ್ಕಳು ಬರ್ಲಿ. ಹಾ, ನಿನ್ನ <laughs> ಹೊಟ್ಟೆಯಿಂದನ ಈ ನಿಮ್ಮ ಮನೆಗೆ ಎಲ್ಲ ಒಳ್ಳೇದಾಗುತ್ತೆ, ನಿಮ್ಮ ಮನೆಗೆ ನಿನ್ನ ಮಕ್ಕಳಿಂದನ.
ಅಯ್ಯೋ ಗುಂಡಜ್ಜಿ, ಒಂದೇ ಮಗು ಇರೋದು, ಅವಳಿ ಜವಳಿ ಇಲ್ಲ ಏನೂ ಇಲ್ಲ, ಸ್ಕ್ಯಾನಿಂಗಲ್ಲಿ ಎಲ್ಲ ಹೇಳಿದ್ದಾರೆ.
ಹೌದೇನು ನೋಡಪ್ಪ, ಅವಳಿ ಜವಳಿ ಇದ್ರೂ ಗೊತ್ತಾಗುತ್ತೆ ಇವಾಗ? ಮೊದ್ಲೇ ಆತು ಗೊತ್ತಾಗ್ತಿರ್ಲಿಲ್ಲ, ಈ ಸ್ಕ್ಯಾನಿಂಗು ಪಾನಿಂಗು ಅಂತವೇ ಇರ್ಲಿಲ್ಲ. ಈಗ ಹೆಂಗೋ ಅತ್ಲಾಗೆ ಹೊಟ್ಟೆಗಿದ್ದಂಗೆನೆ ಹೆಂಗಿದಾವೆ ಮಗು ಎತ್ತ ಏನು ಎತ್ತ ಅಂತನ ಎಲ್ಲ ಕಂಡಿಡಿತಾರ ಅಲ್ಲಿ. ಆಗಲೇ ಜಯಮ್ಮನು ಬಂದವಳೆ, ಬಾರೆ ಜಯಮ್ಮ ಮುಂದಕ್ಕೆ ಯಾಕೆ ಅಲ್ಲಿ ನಿಂತ್ಕೊಂಡೆ? ಬಾ, ನೀನು ಆರತಿ ಮಾಡ್ಬಾ. ಹಾ, ಹಿಂದಕ್ಕೆ ನಿಂತ್ಕೊಂಡಿದ್ದೆ ನಾನು, ನೀನ್ ಬಂದಿದ್ಯೋ ಇಲ್ವೋ ಅಂದ್ಕೊಂಡಿದ್ದೆ. ಬಾ ಮುಂದಕ್ಕೆ. ಜಯಮ್ಮ ಬಂದೇನೆ, ತಗ ನೀನು ಆರತಿ ಬೆಳಗ್ಗೆ ಆಶೀರ್ವಾದ ಮಾಡೋಕ್ ಹೋಗಿ. ಜಯಿಂದ ಅಕ್ಕ, ನಿಮ್ದು ಕೂಡ ಒಂದು ಹಾಡಿಗೆ ಹೇಳಿ. ಹಾ ಹಾ, ಹೇಳಣ ಹೇಳಣ. ಯಾವ್ದು ಹೇಳಣ? ಬತ್ತಾನವ್ವ ಭೂಪ ಬತ್ತಾನವ್ವ ಭೂಪ, ಈ ಬಂಗಾರಿ ಮಡಿಲಿನಲಿ, ಮುತ್ತು ರತ್ನದಂತೆ ಬೆಳ್ಳಿ ಬೊಂಬೆಯಂತೆ, ಈ ಸಿಂಹಾದ್ರಿ ವಂಶದಲ್ಲಿ, ಈ ಸಿಂಹಾದ್ರಿ ವಂಶದಲ್ಲಿ ಈ ಅಯ್ಯಯ್ಯ, ಅದನ್ನು ಒಂದಿಟ್ಟು ನಗ್ತಾ ಹೇಳ್ಬಾರ್ದೇನೆ ಜಯಮ್ಮ, ಹಾಡು ಹೇಳ್ತಾ ಇದ್ಯಾ? ಹಾ ಬಿಡು, ಹೆಂಗೋ ಹೇಳ್ದಿಯಲ್ಲ ಸದ್ಯ. ಸರಿ ಕಣಮ್ಮ ಕವಿತಾ, ಒಳ್ಳೇದಾಗ್ಲಿ ನಿನಗೆ. <laughs> ಸರಿ ಆಯ್ತು ಕಣ್ ಜಯಕಯ್ಯ. ಹಾ, ನೀನ್ ಬಂದಿದ್ದು ತುಂಬಾ ಖುಷಿ ಆಯ್ತು. ಎಲ್ಲಿ ನಿನ್ ಸೊಸೆ ಹರಿತಾ ಮತ್ತೆ ಮಾಯಿನೂ ಕರ್ಕೊಂಬರ್ಬೇಕಾ? ಇಲ್ಲ, ನಮ್ಮ ಮಾಯಿನ್ಗೆ ಫುಲ್ ಬಿಸಿ, ಬ್ಯೂಟಿ ಪಾರ್ಲರ್ಗೆ ತುಂಬಾ ಜನ ಬರ್ತಾರಂತೆ ಕಸ್ಟಮರು, ಅದಕ್ಕೆ ನಾನು ಬರಕ್ಕಾಗಲ್ಲ ಅಂದ್ಲು. ಹರಿತಾ ನೀನು ಹೋಗ್ ಬರತ್ತೆ, ನಾನು ಆಮೇಲೆ ಹೋಗ್ ಬರ್ತೀನಿ ಅಂತಂದ್ಲು, ಅದಕ್ಕೆ ನಾನೇ ಬಂದೆ. ಸರಿ ಬಿಡು, ಯಾರೋ ಒಬ್ರು ಬಂದಿದೀವಲ್ಲ. ಎಲ್ಲ ಒಳ್ಳೇದಾಗ್ಲಿ ಕವಿತಾ, ನಮ್ದಕ್ಕೆ ಕೂಡ ಆಶೀರ್ವಾದಕ್ಕೆ ಇದೆ. ಹಾ, ಒಳ್ಳೆ ಆರೋಗ್ಯವಾಗಿರೋ ಮಗುನ ಎತ್ಕೊಡಿ. ನಿಮ್ದು ಅತ್ತೆಗೆ ಮಾವಾಗೆ ತುಂಬಾ ಚೆನ್ನಾಗಿ ನೋಡ್ಕೋತಾರೆ. ಹಾ, ನಿಮ್ದು ಏನು ಚಿಂತೆಗೆ ಮಾಡಬೇಡಿ. Thanks Banu ಅಕ್ಕ. <laughs>
ಸರಿ, ಎಲ್ಲರೂ ಆ ಕಡೆ ನೋಡಿ, ಒಂದು ಫೋಟೋ ತೆಗಿತಾರೆ.
ಓಕೆ ಸ್ನೇಹಿತರೆ, ಇವರೆಲ್ಲರೂ ಈಗ ಸೀಮಂತ ಕಾರ್ಯಕ್ಕೆ ಬಂದಿರೋರು ಒಬ್ಬೊಬ್ಬರೇ ಎಲ್ಲರೂ ಫೋಟೋ ತೆಗೆಸ್ಕೊಂಡು ಗಿಫ್ಟ್ ಕೊಟ್ಟು ಹೋಗ್ತಾರೆ. ಅದನ್ನೆಲ್ಲ ಮುಂದೆ ತೋರಿಸ್ಲಿಕ್ಕೆ ಆಗಲ್ಲ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನೀವೆಲ್ಲರೂ ಸಹ ಕವಿತನ್ಗೆ ಆರೋಗ್ಯವಾಗಿರೋ ಮಗು ಹುಟ್ಲಿ ಅಂತೇಳಿ ಆಶೀರ್ವಾದ ಮಾಡಿ. <laughs> ಓಕೆ, ಈ ವಿಡಿಯೋ ಮುಗಿಸ್ತಾ ಇದ್ದೀವಿ. ಟಾಟಾ, ಬಾಯ್ ಬಾಯ್.